ಎಲ್ಲರಿಗೂ ಶ್ರೀ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ನಿಮ್ಮನ್ನು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಿಂದ 8 ಕಿಲೋಮೀಟರ್ ದೂರವಿರುವ ಗೋಡೆಕೆರೆ ಶ್ರೀ ಸಿದ್ದರಾಮೇಶ್ವರರ ಕೊನೆಯ ಗದ್ದಿಗೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಕಲ್ಯಾಣದಿಂದ ಹೊರಟ ಶ್ರೀ ಸಿದ್ದರಾಮೇಶ್ವರರು ನೊಣಂಬ ರಾಜರ ರಾಜಗುರುಗಳಾಗುತ್ತಾರೆ. ರಾಜಗುರುಗಳಾಗಿ ನಿಂತ ನೀರಾಗದೆ ನೊಣಂಬರ ರಾಜ್ಯ ಮತ್ತು ಅನ್ಯ ರಾಜ್ಯ ಸಂಚಾರ ಮಾಡುತ್ತಾರೆ. ನೊಣಂಬ ರಾಜ್ಯದಲ್ಲಿ ಕೆರೆ, ಕಟ್ಟೆ, ಶಾಲೆ, ಧರ್ಮಶಾಲೆ, ದೇವಾಲಯಗಳನ್ನು ಕಟ್ಟಿಸಿ ಹಿಂದೂ ಧರ್ಮಕ್ಕೆ ಕೊಡುಗೆ ನೀಡುತ್ತಾರೆ ಹಾಗೂ ಜನರ ಕಲ್ಯಾಣವನ್ನು ಮಾಡುತ್ತಾರೆ. ಹೀಗೆ ಸಂಚಾರ ಮಾಡುವಾಗ ಎಲ್ಲೆಲ್ಲಿ ನೆಲೆ ನಿಂತು ಧ್ಯಾನ, ತಪಸ್ಸು, ಪೂಜೆ ಮಾಡಿದರೋ ಅಲ್ಲೆಲ್ಲ ಸಿದ್ದರಾಮೇಶ್ವರರ ಗದ್ದಿಗೆಗಳಿವೆ. ಒಟ್ಟು 77 ಗದ್ದಿಗೆಗಳಿರುತ್ತವೆ. ಅಂದಿಗೂ ಇಂದಿಗೂ ಆ ಗದ್ದಿಗೆಗಳಲ್ಲಿ ಪವಾಡಗಳು ನಡೆಯುತ್ತಲೇ ಇವೆ. ಹೀಗಿರುವಾಗ ನೊಣಂಬರಾಜರ ಒಳಜಗಳ, ಕೊಲೆ, ರಾಜಕೀಯ ಕಿತ್ತಾಟ, ದ್ವೇಷ, ಅಸೂಯೆಗಳಿಂದ ಕಿತ್ತಾಡಲು ಪ್ರಾರಂಭಿಸುತ್ತಾರೆ. ಆಗ ಸಿದ್ದರಾಮರು ರಾಜಗುರು ಪದವಿ ತ್ಯಾಗ ಮಾಡಿ ವೈರಾಗ್ಯದತ್ತ ಚಿತ್ತ ಹರಿಸುತ್ತಾರೆ. ಧ್ಯಾನ ತಪಸ್ಸು ಮಾಡಲು ತೀರ್ಮಾನಿಸಿ ಸಿದ್ದರಾಮರು ಕೊನೆಯ ಗದ್ದಿಗೆಗಳಾದ 76ನೇ ಗದ್ದಿಗೆ ಕಾರೇಕುರ್ಚಿಗೆ ಬಂದು ಕಾರೆ ಗಿಡದ ಮೇಲೆ ಕುಳಿತು ಕಾರೇಕುರ್ಚಿ ಮಾಡುತ್ತಾರೆ. ನಂತರ ಕಾರೇಕುರ್ಚಿಯಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಘನಘೋರ ತಪಸ್ಸು ಮಾಡುತ್ತಾರೆ. ಬರದ ನಾಡಿಗೆ ಗಂಗೆಯನ್ನು ಬರಮಾಡಿಕೊಂಡು ದೊಣ ಗಂಗಾಕ್ಷೇತ್ರ ಮಾಡುತ್ತಾರೆ. ನಂತರ ಮಲ್ಲಯ್ಯನ ಕರೆಯಂತೆ ಕೊನೆ ಗದ್ದಿಗೆಯತ್ತ ಪಯಣಿಸುತ್ತಾರೆ. ಗುಡ್ಡ ಹತ್ತುತ್ತಾರೆ. ಆಯಾಸವಾಗುತ್ತೆ. ಕಾರೇಹಳ್ಳಿಯಲ್ಲಿ ಕುಡಿಯಲು ನೀರು ಕೇಳುತ್ತಾರೆ. ಯಾರೂ ನೀರು ಕೊಡುವುದಿಲ್ಲ. ಆಗ ಅವರಿಗೆ ಊರಲ್ಲಿ ನೀರು ಇಲ್ಲದಾಗಲಿ ಎಂದು ಶಾಪ ನೀಡುತ್ತಾರೆ. ನಂತರ ಮುಂದೆ ಸಾಗಿದಾಗ ಸುರೆವನ್ನ ಮರ ಸಿಗುತ್ತದೆ. ಅಲ್ಲಿ ದಣಿವಾರಿಸಿಕೊಂಡು ವನ್ನೇ ಮರದಲ್ಲಿ ಉಯ್ಯಾಲೆಯಾಡುತ್ತಾರೆ. ಮುಂದಕ್ಕೆ ಸಾಗಿ ಬರುತ್ತಾರೆ. ಬೆಟ್ಟದ ತಪ್ಪಲಲ್ಲಿ ಮಂಡಿಯೂರಿ ಮುಡಿ ಕಟ್ಟಿಕೊಳ್ಳುತ್ತಾರೆ. ಅದೇ ಉದ್ಭವಲಿಂಗ ಮೂರ್ಡಪ್ಪ ಸನ್ನಿಧಿಯಾಗಿದೆ. ನಂತರ ಮುಂದಕ್ಕೆ ಸಾಗುತ್ತಾರೆ. ಅರಿಶಿನದ ಬಂಡೆ ಸಿಗುತ್ತದೆ. ಅಲ್ಲಿ ತಮ್ಮ ಸಿರಿಪಾದ ಹುರಿ ಸೊಂಡೇನಹಳ್ಳಿ ಸಮೀಪ ಬರುತ್ತಾರೆ. ಅಲ್ಲಿ ಅಕ್ಕಸಾಲಿಗಳು ಕಬ್ಬಿಣದ ಕುಲುಮೆ ಕಾಯಿಸುತ್ತಾರೆ. ಅಲ್ಲಿಗೆ ಭವತಿ ಭಿಕ್ಷಾಂದೇಹಿ ಎಂದು ಕೇಳುತ್ತಾರೆ. ಕುಲುಮೆಯ ಜನರು ಅಪಹಾಸ್ಯ ಮಾಡುತ್ತಾರೆ. ಕಬ್ಬಿಣ ಕಾಸುವವರ ಬಳಿ ಬಂದಿದ್ದೀಯ ಸನ್ಯಾಸಿ, ನಮ್ಮ ಬಳಿ ಈ ಕಬ್ಬಿಣದ ರಸಪಾಕ ಬಿಟ್ಟು ಮತ್ತೇನಿರುತ್ತದೆ ಎಂದು ಗೇಲಿ ಮಾಡುತ್ತಾರೆ. ಆಗ ಸಿದ್ದರಾಮರು ಆ ರಸಪಾಕವನ್ನೇ ದಾನ ಕೇಳುತ್ತಾರೆ. ಆಗ ಅಕ್ಕಸಾಲಿಗಳು ಸಿದ್ದರಾಮರಿಗೆ ಬುದ್ಧಿ ಕಲಿಸುತ್ತೇವೆ ಎಂದು ಹೇಳಿ ಕಬ್ಬಿಣದ ರಸವನ್ನು ಜೋಳಿಗೆಗೆ ಹಾಕುತ್ತಾರೆ. ಆ ರಸಪಾಕವು ತಕ್ಷಣ ಗುಂಡಾಗಿ ಮೇಲೆ ಬಂದು ನೋಡ ನೋಡುತ್ತಿದ್ದಂತೆ ಗೇಲಿ ಮಾಡಿದ ಅಕ್ಕಸಾಲಿಗರೆಲ್ಲರಿಗೂ ಗುಂಡಾಗಿ ಗುದ್ದುತ್ತದೆ. ಆಗ ಅಕ್ಕಸಾಲಿಗರು, ತಪ್ಪಾಯಿತು ಮಹಾಸ್ವಾಮಿ, ನಮ್ಮ ತಪ್ಪನ್ನು ಮನ್ನಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಸಿದ್ದರಾಮರು ಗುಂಡಿನ ಕಡೆ ನೋಡುತ್ತಾರೆ. ಗುಂಡು ಶಾಂತವಾಗಿ ಜೋಳಿಗೆಯನ್ನು ಸೇರುತ್ತದೆ. ಆ ಗುಂಡನ್ನು ಸಿದ್ದರಾಮೇಶ್ವರ ದೇವಾಲಯದಲ್ಲಿರುವ ಶ್ರೀ ವೀರಭದ್ರ ಸ್ವಾಮಿಯ ಸನ್ನಿಧಿಯಲ್ಲಿ ಈಗಲೂ ಕಾಣಬಹುದಾಗಿದೆ. ಮುಂದೆ ಬರುತ್ತಾರೆ. ಸೊಂಡೇನಹಳ್ಳಿಯು ಬೆಂಕಿ ಹತ್ತಿಕೊಂಡು ಧಗಧಗಿಸುತ್ತದೆ. ಊರಿನ ಜನರಿಗೆ ತಮ್ಮ ತಪ್ಪಿನ ಅರಿವಾಗಿ ಶ್ರೀ ಸಿದ್ದರಾಮೇಶ್ವರರು ನಿಂತಿದ್ದ ಸ್ಥಳಕ್ಕೆ ಬರುತ್ತಾರೆ. ಸಿದ್ದರಾಮರಲ್ಲಿ ಕ್ಷಮೆಯನ್ನು ಕೇಳುತ್ತಾರೆ. ಬೆಂಕಿಯು ಶಾಂತವಾಗುತ್ತದೆ. ಜನರೆಲ್ಲರೂ ಸಿದ್ದರಾಮೇಶ್ವರರನ್ನು ಸತ್ಕರಿಸಿ ಕುದುರೆ ಮೇಲೆ ಕೂರಿಸಿಕೊಂಡು ಮೆರವಣಿಗೆಯಲ್ಲಿ ಕಾರೇಹಳ್ಳಿಯ ಕಡೆಗೆ ಮೆರವಣಿಗೆಯಲ್ಲಿ ಕರೆತರುತ್ತಾರೆ. ಆಗ ಊರ ಹೊರಭಾಗ ಕುದುರೆಯಿಂದ ಇಳಿಯುತ್ತಾರೆ. ಅಲ್ಲಿ ಮಡಿವಾಳಿಗರು ಹಸಿ ಎಂಟೆಯಿಂದ ಮನೆ ಗೋಡೆ ಕಟ್ಟಿಸುತ್ತಾರೆ. ಸ್ಥಳಕ್ಕೆ ಬಂದು ಈ ಜಾಗವನ್ನು ನನಗೆ ಕೊಡುತ್ತೀರಾ ಎಂದು ಕೇಳುತ್ತಾರೆ. ನಮಗೆ ಇರುವುದೊಂದು ಜಾಗ, ಹೀಗೆ ಕೊಡಲಿ ಎನ್ನುತ್ತಾರೆ. ಆಗ ಸಿದ್ದರಾಮರು, ಹೋಗಲಿ, ನಾನು ಈ ಹಸಿಯ ಗೋಡೆಯ ಮೇಲೆ ಕುಳಿತು ಸವಾರಿ ಮಾಡಬೇಕು, ಇದನ್ನಾದರೂ ಬಿಟ್ಟುಕೊಡಿ ಎಂದು ಕೇಳುತ್ತಾರೆ. ಇವನು ಒಬ್ಬ ಹುಚ್ಚ ಸನ್ಯಾಸಿ ಇದ್ದಾನೆ, ಇವನಿಗೆ ತಲೆಯಿಲ್ಲ, ಇವನೊಬ್ಬ ಮಹಾಮೂರ್ಖ ಎಂದು ಹಸಿ ಗೋಡೆಯನ್ನು ಬಿಟ್ಟುಕೊಡುತ್ತಾರೆ. ಸಿದ್ದರಾಮರು ಗೋಡೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. ತಕ್ಷಣ ಗೋಡೆಯು ಚಲಿಸಲು ಪ್ರಾರಂಭಿಸುತ್ತದೆ. ಆಗ ಮಡಿವಾಳರು ತಪ್ಪಾಯಿತು ಕ್ಷಮಿಸಿ ಎಂದು ಬೇಡುತ್ತಾರೆ. ಮಡಿವಾಳರನ್ನು ಸ್ವಾಮಿ ಉದ್ಧಾರ ಮಾಡುತ್ತಾನೆ. ಹಸಿ ಗೋಡೆಯ ಸವಾರಿಯನ್ನು ಮುಂದುವರಿಸಿದ ಸಿದ್ದರಾಮರು ಆ ಊರಿನ ಕೆರೆಯ ಮಧ್ಯೆ ಹೋಗಿ ನಿಲ್ಲುತ್ತಾರೆ. ಆದ್ದರಿಂದ ಕಾರೆಹಳ್ಳಿಗಾಗಿದ್ದ ಊರು ಗೋಡೆಕೆರೆಯಾಗುತ್ತದೆ. ಅಲ್ಲಿಂದ ಸಿದ್ದರಾಮರಿಗೆ ಸಂದೇಶ ನೀಡಿದ ಮಲ್ಲಯ್ಯನು ಅವರ ಬರುವಿಕೆಯನ್ನು ಕಾಯುತ್ತಿದ್ದರು. ಮುದಿ ಮಲ್ಲಿಕಾರ್ಜುನನ ಸನ್ನಿಧಿಗೆ ಬಂದು ವಂದಿಸುತ್ತಾರೆ. ಹಾಗೆಯೇ ವೀರಭದ್ರನಿಗೂ ವಂದಿಸಿ ನಿಜಾನಂದ ಯೋಗದಲ್ಲಿ ನಿರತರಾಗಲು ತೀರ್ಮಾನಿಸುತ್ತಾರೆ. ಭಕ್ತ ಸಮೂಹವು ಸಿದ್ದರಾಮರನ್ನು ಪರಿಪರಿಯಾಗಿ ಬೇಡುತ್ತಾರೆ. ಆಗ ಸಿದ್ದರಾಮರು, ಚಿಂತೆ ಬಿಡಿ, ಇಲ್ಲಿ ಇದ್ದು ನಿಮ್ಮ ಕಷ್ಟಗಳನ್ನು ಕೇಳಿ ಹೇಗೆ ಪರಿಹರಿಸಬೇಕು ಹಾಗೆ ನಿಜಾನಂದ ಯೋಗದಲ್ಲಿದ್ದರೂ ಪರಿಹರಿಸುತ್ತೇನೆ ಎಂದು ಹೇಳಿದರು. ನಂತರ ಸಿದ್ದರಾಮರು ನಿಜಾನಂದ ಯೋಗದಲ್ಲಿ ತಲ್ಲೀನರಾದರು.
ದೊಣೆ ಗಂಗಾ ಕ್ಷೇತ್ರದಿಂದ ಗಂಗಾಮಾತೆಯು ಅಂತರ್ಗಾಮಿಯಾಗಿ ಪ್ರವಹಿಸಿ ಮಲ್ಲಯ್ಯ ಮತ್ತು ಸಿದ್ದರಾಮರ ಸೇವೆಗಾಗಿ ಮಜ್ಜನ ಬಾವಿಯಿಂದ ಕಾರಂಜಿಯಾಗಿ ಚಿಮ್ಮುತ್ತಾ ಅಲ್ಲೇ ನೆಲೆ ನಿಲ್ಲುತ್ತಾಳೆ. ಇಂದಿಗೂ ಸಹ ಮಲ್ಲಯ್ಯ ಮತ್ತು ಸಿದ್ದರಾಮರ ಅಭಿಷೇಕಕ್ಕೆ ಈ ಮಜ್ಜನ ಬಾವಿಯ ಜಲವನ್ನು ತರುತ್ತಾರೆ. ಈ ಕ್ಷೇತ್ರವು ಶ್ರೀ ಮಲ್ಲಯ್ಯ, ಶ್ರೀ ಸಿದ್ದರಾಮೇಶ್ವರ, ಶ್ರೀ ಗಂಗಾಮಾತೆಯರ ತ್ರಿದೇವ ಸಂಗಮ ಭೂಸು ಕ್ಷೇತ್ರ ಗೋಡೆಕೆರೆಯಾಗಿದೆ. ನೀವಿನ್ನು ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.